ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಹತ್ತು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ಕೆಲಸಪ್ಪ ಅಂದ್ರೆ ನಮ್ಮ ಸೊರೆ ಗಿಡನ ಕೊಯ್ದಾಕ್ತಾ ಇದ್ದೀವಿ. ನಮ್ಮ ಸೊರೆ ಗಿಡಕ್ಕೆ ಬಂದು ಗೇಟ್ ಪಾಸ್ನ ಕೊಡ್ತಾ ಇದ್ದೀವಿ. ಇಷ್ಟು ಬೇಗ ಕೊಯ್ತಾ ಇರಲಿಲ್ಲ, ಇನ್ನೂ ಫುಲ್ ಕೈಯಲ್ಲಿ ಇರಬೇಕಾಗಿತ್ತು. ಆದರೆ ಮಳೆ ನೋಡಿದ್ರಲ್ವಾ, ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಆಗಿ ಆಗಿ ತ್ಯಾಮ ಜಾಸ್ತಿ ಆಗಿ ಗಿಡಗಳೆಲ್ಲ ಹೊಲ್ಟೋಯ್ತು, ಕಡಿಮೆ ಬಾಕ್ಸ್ ಕೊಯ್ತಾಯ್ತು. ಇನ್ನು ಇದನ್ನು ಮಾಡ್ಕೊಂಡು ಏನಪ್ಪ ಮಾಡೋದು, ಗಿಡಗಳೆಲ್ಲ ಹೋದ್ವು. ಅದಕ್ಕೋಸ್ಕರ ಇದನ್ನು ಕೊಯ್ದಾಕ್ಬಿಟ್ಟು ನೆಕ್ಸ್ಟ್ ಬೇರೆ ಬೆಳೆ ಬೆಳೆಯೋದಕ್ಕೆ ತಯಾರಿ ಮಾಡ್ಕೋಬೇಕು. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ತಾನೇ ಜಸ್ಟ್ ಊಟ ಕೂಡ ಆಯಿತು, ಊಟ ಕೂಡ ತಿಂದಿದ್ದಾಯಿತು, ಇನ್ನೇನು ಹೊರಡಬೇಕು. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ರೇಗಿಸ್ಕೊಂಡು ನಮ್ಮ ಅಮ್ಮನ ತೋಟದಲ್ಲಿ ಕೆಲಸ ಮಾಡೋದು ನಾನು. ಓಕೆ ಬನ್ನಿ, ಇವತ್ತು ಗಿಡನ ಕೊಯ್ಯೋಣ. ಚಪ್ಪಲಿ ಹಾಕೊಂಡಿಲ್ಲ, ಕಾಲ್ಗಳೆಲ್ಲ ಉರಿ ಬಂದ್ಬಿಡ್ತೀವಿ.
ಹ್ಞೂ
ಎಷ್ಟೋ ಆಸೆ ಇಟ್ಕೊಂಡಿದ್ರಿ ಇದ್ರ ಮೇಲೆ,
ಹ್ಞೂ ಅಧ್ವಾನ ಮಾಡಿತ್ತು.
ಆಸೆ ಇಟ್ಕೊಂಡು ಆಸೆ ಇಟ್ಕೊಂಡು ಗೊಬ್ಬರ ಹಾಕಿದ್ರಿ. ಯಾವ್ಯಾವ್ದ್ರಾಗ ಏನೇನು ಕೆಡಬೇಕೋ ಅದ್ರ ಕೆಟ್ಟ ಅಲ್ಲೇನಮ್ಮ
ಹ್ಞೂ ಮಳೆ ಬಿದ್ದು ತಿರ್ಗಾ ರೆಡಿ ಆಗ್ಬಿಟ್ಟಿರೋದು, ರೆಡಿ ಆಗೋದು ಏನು ಏನು
ಏನಮ್ಮ?
ಮಳೆ ಬಿದ್ದ ಮೇಲೂ ಅವಾಗ ತಿರ್ಗಾ ರೆಡಿ ಆಗ್ತೈತೆ ಅನ್ಕೊಂಡಿದ್ದೆ.
ಹಾಂ,
ರೆಡಿ.
ಅದು ಒಂದು ಒಂದಿನ ಮಳೆ ಬಿತ್ತು ನೋಡ, ಎರಡು ದಿನ ಮಳೆ ಬಿತ್ತು ನೋಡ, ಅಷ್ಟಕ್ಕೆ ಲಾಸ್ಟ್ ಆಗಿರೋ ಸರೋಗಿತ್ತು.
ಹ್ಞೂ ಹ್ಞೂ.
ಇದೇನು ಮಾಡ್ಬಿಡ್ತು, ಕಂಟಿನ್ಯೂನಾಗಿ ಬಿತ್ಕೊಂಡಿದ್ದು ಬಿಡ್ತಲ್ಲ.
ಹೋಗ್ತಾವಳ ಇದು ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗ್ತಾವಳ ಇದ್ರ ಮನೆ ಅಲ್ಲ.
ಹ್ಞೂ ಯಾ
ಎರಡು ದಿನ ಏನೋ ರೀತಿ
ಹಾಂ, ಎರಡು ಅಲ್ಲ ಸಾಮಾನ್ಯ.
ಎಲ್ಲ ಘಾಸಿ ಆಗ್ಬಿಟ್ಟೈತೆ.
ಹ್ಞೂ
ಹೆಂಗ ನಮ್ತಾನ ಇಲ್ಲ ಅನ್ಕೇಳಿ
ಹ್ಞೂ ಹ್ಞೂನಪ್ಪ, ನಾನು ಹಂಗೆ ಅನ್ಕೊಂಡಿದ್ದೆ. ಇದು ಸಂಡಗಿದ ಒಬ್ಬ ಬಿಡಲ್ಲ ಅದು ಅನ್ಕೊಂಡು ನಮ್ಮತನ ಇಲ್ಲ ಅನ್ಕೊಂಡಿದ್ದೆ.
ಹೆಂಗ ಬಾಣ ಬಿಟ್ಟೆ.
ಇನ್ನು ನಾನು ಮಾತಾಡಕ್ಕೆ ಬಂದರೆ ಇವರಿಬ್ಬರು ಮೀಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಅನ್ಕೊಂಡು ಅದೇ ಅಲ್ಲಿ ಮಾತಾಡ.
ಹಾಂ, ಎಲ್ಲ ಹೇಳದ್ಮೇಲೆ ಅರ್ಥ ಆಗುತ್ತೆ.
ಹ್ಞೂ ಹಾಂ, ಮಾಡ ಮಾಡ ಎಲ್ಲ.
ಮೊದಲು ಯೋಚನೆ ಮಾಡಲ್ಲ, ಏನಾತೈತೆ ಮುಂದಕ್ಕ ಏನಿಲ್ಲ ಅದೆಲ್ಲ ಯೋಚನೆ ಮಾಡಲ್ಲ.
ಹ್ಞೂ ಹ್ಞೂ ಆಮೇಲೆ ನೀನು ಆದ್ಮೇಲೆ ನಿಮ್ಮ ಅಪ್ಪನ ಬೆರ್ಸ್ಕೊಂತ ಉಂಟೈತಂತಪ್ಪ ಅಂತ ಹೇಳಿದ್ನಿ.
ಹಾಂ
ಏನಮ್ಮ ಮಳೆಗಾಲ ಹೂವು ಎಲ್ಲ ಉದುರ್ತೈತೆ, ಹ್ಞೂ ಮಿಕ್ಕಿ ಬೆಳ್ಕೊಂಡು ಹೋಗ್ತದೆ ಹ್ಞೂ ಅಂತಂದು.
ಹ್ಞೂ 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 ಹ್ಞೂ
ಹ್ಞೂ
ಏನದು ಎಸದ್ರ ಅಮ್ಮಮ್ಮ ಅಂದರೆ ಹೆವಿ ರೇಟ್ ಅಂದ್ರೂ ಇನ್ನೂರೈವತ್ತು ಮುನ್ನೂರು ಪ್ಲಸ್
ಅದು ಫುಲ್ ಕಾಯಿ ಬಂದ್ಬಿಟ್ರೆ ಮೂರೇ ಸತಿ ಡಮಾರು ಖಾಲಿ.
ಅಲ್ಲ. ಮೂರೇ ಸರಿ ಡಮಾರ್ ಒಂದು ಆ ಆಳುಗಳೆಲ್ಲ ಉಣಿಸ್ತೀಯ, ಔಷಧಿಗಳೆಲ್ಲ ಉಣಿಸ್ತೀಯ ಆ ಅಮ್ಮನ್ಕ.
ಹ್ಞೂ ಹ್ಞೂ ಇವತ್ತಿನ ಥರ ಮೊದಲು ಅವಕ್ಕೇನು ಬಸಿರಾಗಲ್ಲ.
ಈಗ ನೋಡಿ ಅಮ್ಮ ಮೊದಲ ಆ ಮನುಷ್ಯನ್ ಕುಡಿದ್ರು ಸಾಯೋದು ಕಷ್ಟ ಐತಿ.
ಹ್ಞೂ ಹ್ಞೂ
ಮನುಷ್ಯನ್ ಕುಡಿದ್ರು ಅವ್ನ್ ಸಾಯಲ್ಲ ಅಮ್ಮಮ್ಮ ಅಂದ್ರೆ ಅವ್ನ್ ಒಂದು ಒಂದ್ ದಿನ ಬೇದಿನ ಆಗ್ಬೋದು ಅಷ್ಟೇ.
ಹ್ಞೂ ಈ ಬಾಜಾಕ್ ಅದೇ ಟೈಮ್ ಇಪ್ಪತ್ತು ಪಂಚಾಕು ಕೈಯ ಅಂತ ಈ ಬಾಜಾಕನು.
ಆ ಅಯ್ಯ ಎತ್ತಿಕ ಗೊತ್ತಿಲ್ಲ, ಮಕ ಗೊತ್ತಿಲ್ಲ ಅದು ಕೇಸಲ್ಲಿ.
ಹ್ಞೂ ನಾ ಇದೇನಪ್ಪ ಹಿಂಗೆ ಹೇಳ್ತಾವಳೆ, ನಾವು ಉಡ್ಸಿದ್ದೀವಿ.
ಅದಕ್ಕೆ ಹೇಳಿದ್ದು, ಅದಕ್ಕೆ ಹೇಳ್ದೆ ಎಲ್ಲಾನು ಇದ್ರ ತಕೊಟ್ಬಿಡು, ಎಷ್ಟಾಯಿದ್ರೆ ನಾನೇ ತಗೊಂತೀನಿ.
ಹ್ಞೂ ಹ್ಞೂ
ಏನೋ ಈ ಅಮ್ಮನೆ ಮಾರ್ಕೆಟ್ಗೆ ಫೋನ್ ಮಾಡಿ ಕೇಳ್ಕೊಂಡಾಗ ವಿಚಾರಣೆ ಮಾಡ್ದಂಗೆ, ಇಲ್ಲ ಹೋಗ್ಬಿಟ್ಟು ಬಂದಂಗೆ ರೇಂಜ್ ಬಿಲ್ಡಪ್ ಕೊಡೋದು.
ಹ್ಞೂ
ಈ ಸರಿನೂ ಬಸ್ಸಾಗೇನಾ?
ಹ್ಞೂ ಹ್ಞೂ ಒಂದೊಂದು ಗಿಡದಾಗ ಹತ್ತು ಸಿಗೋದು ಕಡ್ಡಿ, ಒಂದೊಂದು ಗಿಡದಾಗ ಹತ್ತು ಸಿಗತ್ತೆ ಕಡ್ಡಿ, ಚಿಗುರಿಲ್ಲ ಏನಿಲ್ಲ.
ಹಾಂ ಹಾಂ ಯಾವುದೋ ನಿನ್ನಂಥದ್ದು ಗೊಡ್ಡು
ಹ್ಞೂ ಹುಡುಗರು ಚೆನ್ನಾಗಿ ಕೊಯ್ತಾವಲ್ಲ.
ತಡ್ಸ್ಕೊಂಬಂದಿರೋದು ಕೊಯ್ದಿರ ಇರ್ತಾಯ್ತಾ? ಅದಕ್ಕೆ ಹೇಳಿ ತಡ್ಸ್ಕೊಬಾ ತಡ್ಸ್ಕೊಬಾ ಅಂತ
ಹೇಳ ಅಂದ್ರೆ ನೀನು ಹೇಳು ಅಂದೆ.
ನಾನು ಹೇಳಿದ್ದಲ್ಲ, ಇನ್ನೇ ನೀನ ಹೇಳ್ದೆ.
ಹ್ಞೂ
ಏ ಬಲೆ ಆದವಳು ನೀನ್ ಲೇ, ನಿಂಗೆ ಆ ಮೆಮೊರಿ ಪವರ್ ಲಾಸ್ ಆಗ್ಬಿಟ್ಟೈತೆ.
ನಾನು ಹೇಳಿದ್ದಕ್ಕ
ಇವಾಗ ಹೇಳಿದ್ದೀನಿ ವರ್ಷಕ್ಕ ಅಲ್ಲ ಜ್ಞಾನ ಇರಲ್ಲ ಅಮ್ಮ.
ಅಲ್ಲಲ್ಲೇ ನೀ ಕೇಳಿದ್ದಕ್ಕ ತತ್ ಕುಡ್ಗ ತತ್ಕೊಂಬಂತ ಅಂತ.
ಹಾಂ ಹೇಳು ಅಂದೆ, ನೀನು ಹೇಳ್ದ ಸಂಸಾರಿ, ನೀನು ಹೇಳಿಲ್ಲ. ಅದಾದ್ಮೇಲೆ ನಾನು ಹೇಳಿದ್ದು ತಡ್ಸ್ಕೊಪ್ಪ ಕುಡ್ಗೋಲ್ಲ ಇಲ್ಲ ನಾ ಕೊಯ್ಯೋಕ್ಕಾಗಲ್ಲ ಅಂತ.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಹೇಳು.
ಅದ್ರಾಗ ನೋಡ್ದ ಒಳ್ಳೆ ಎಣ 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 ಕೊಯ್ದಂಗಿತ್ತು. ಯಾವನ ನಮ್ಮ ಮರ್ಡರ್ ಮಾಡ್ಬೇಕಂದ್ರೆ ಆ ಕುಡ್ಗೋಲ್ ನಾನು ಎತ್ಕೊಂಡೋದ್ರೆ ಅವ್ನು ಮರ್ಡರ್ ಮಾಡಸಕ್ ಅವ್ನು ಎದ್ದು ಓಡಾಡ್ತಾನೆ ಅವನು ಅಂತ ಕುಡ್ಗೋಲದು. ಅದ್ ಕೇಳಿದ್ದು ತಡ್ಸ್ಕೊಬ ಅಂತ. ನೋಡಿ ತಡ್ಸ್ಕೊಂಬಂದೆ ಬಿಲಾಡ್ ಬಿಲಾಡ್ ಇದ್ದಂಗೆ ಐತೆ, ಅವ್ನು ಕೊಯ್ದಂಗೆ ಗೊತ್ತಾಗ್ತಾ ಇಲ್ಲ, ಆಟ ಆಡ್ದಂಗೆ ಗೊತ್ತಾಯ್ತಿದ್ದು. ಅದೇ ಮುಂಡಿದ್ರೆ ಕುಡ್ಗೋಲ ಎಳ್ದು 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 ರೊಟ್ಟಿಗಳೆಲ್ಲ ಹಾಳಾಗೋಗ್ಬಿಟ್ಟಿರೋವು.
ಎತ್ತಾಕ ಒಬ್ಬನೇ ಒಬ್ಬನೇ ಎತ್ತಾಕ.
ಹಾ ಕೊಡ್ತೀಯ ಒಂದ್ ಸಾವಿರ?
ಹ್ಞೂ
ಒಂದ್ ಸಾವಿರ ಕೊಡಂಗಿದ್ರೆ ಹೇಳು.
ಹ್ಞೂ ಒಂದು ಸಾವಿರ ಕೇಳೋದೆ ಅಂತ ಉಬ್ಬೋದೇನು,
ಹಾ
ಒಂದು ಸಾವಿರ ಕೇಳೋದೆ ಅಂತ ತಿರ್ಗ ಏಮನ್ನ ಅಂತೀಯ.
ಅಲ್ಲ, ಈ ಅಮ್ಮನ ಎತ್ತಾಕದ್ ಎಷ್ಟೊತ್ತು ಅಂತ ನಿಂಗೆ ಗುಡ್ಡೆ ಮಾಡ್ಕೊಡ್ತಾ ಇದ್ರೆ ಎತ್ತಿ ಎತ್ತಿ ಆಚೆ ಕಡೆ ಬಿಸಾಕ್ಬಿಟ್ಟು ಬರ್ತೀನಿ. ಏನ್ ನಮ್ ಕೈ ಸುತ್ತೂರು ಬೈಲೈತೆ, ಬಾವಿ ಐತೆ, ನೀವು ಅಪ್ಪನ ಕಟ್ಟಿರೋ ಬಾವಿ. ಹಾ ಅಮ್ಮ, ದ್ರಾಕ್ಷಿ ಗಿಡ ಯಾರಂದ್ರೆ ಅವ್ರು ಕಟಿಂಗ್ ಹಾಕ್ಸಕ್ಕಾಗಲ್ಲ.
ಹ್ಞೂ
ಯಾಕೆ ಮೈ ಕೈಯೆಲ್ಲ ನವೆ ಆಗ್ತೈತೆ ಅಮ್ಮ?
ನೀರಾಗ
ಹಾ.
ನೀರಾಗ ಮುಳುಗಿ.